ಎಸ್ ಮಾಜಿ ಸಂಸದ ದಿವಂಗತ Druvanarayan ಅವರ ಜನ್ಮದಿನಾಚರಣೆ ಸ್ಮರಣಾರ್ಥವಾಗಿ ಇಂದು ಅವರ ಅಭಿಮಾನಿ ಬಳಗದ ವತಿಯಿಂದ ಮೈಸೂರು ಜಿಲ್ಲೆಯ Nanjangudu ಪಟ್ಟಣದ ಅಶೋಕಪುರಂನ ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಸಕ Darshan druvanarayan ಸೇರಿದಂತೆ ಮತ್ತಿತರೆ ಗಣ್ಯರು ದೀಪ ಬೆಳಗಿಸಿ Druvanarayan ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು.
61ರ ಜುಲೈ 31ನೇ ತಾರೀಕು ಜಿಲ್ಲೆಯ ಹೆಗ್ಗವಾಡಿ ಎಂಬ ಗ್ರಾಮದಲ್ಲಿ ತಂದೆ ರಂಗಸ್ವಾಮಿ, ತಾಯಿ ಸಿದ್ದಮ್ಮ, ಇವರ ಧರ್ಮಪತ್ನಿ ವೀಣಾ. ಈ ದಂಪತಿಗೆ ದರ್ಶನ್ ಮತ್ತು ಧೀರನ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. 1983ರಲ್ಲಿ ರಾಜಕೀಯ ಪ್ರವೇಶ ಮಾಡಿ 22ನೇ ವಯಸ್ಸಿನಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ದರು.
ಬಳಿಕ ಶಾಸಕ Darshan druvanarayan ಮಾತನಾಡಿ, ನಮ್ಮ ತಂದೆಯವರ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಸಂತಸ ತಂದಿದೆ. ನಾನು ಕೂಡ ನಮ್ಮ ತಂದೆಯವರ ಹಾದಿಯಲ್ಲೇ ನಡೆದು ಅವರಂತೆ ನಾನು ಕೂಡ ತಮ್ಮ ಸೇವೆ ಮಾಡಿಕೊಂಡು ಬರುತ್ತೇನೆ ಅಂತ ತಮ್ಮ ಸಹಕಾರ ಬೆಂಬಲ ಬೇಕು. ಅಲ್ಲದೆ ಶಾಲೆಗೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿ ಮಾದರಿ ಶಾಲೆಯನ್ನಾಗಿ ಮಾಡುವ ಕನಸನ್ನ ಹೊಂದಿದ್ದೇನೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡುವುದಾಗಿ ತಿಳಿಸಿದರು.
ತಾವೆಲ್ಲರೂ ಕೂಡ ಚಾಲನೆಯನ್ನ ನೀಡಿದ್ದೀರಾ. ಕೌನ್ಸಿಲರ್ಗಳೆಲ್ಲ ಸೇರಿ ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉಚಿತವಾಗಿ ತಮಗೆ ಟೀ ಶರ್ಟ್ ವಿತರಣೆಯನ್ನ ಮಾಡಿದ್ದಾರೆ. ಇದರ ಉದ್ದೇಶ ನಮ್ಮ ಅಶೋಕಪುರಂನ ಶಾಲೆಯ ಮಕ್ಕಳು ಯಾವ ರೀತಿ ಪ್ರೈವೇಟ್ ಸ್ಕೂಲ್ಗಳು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಈ ರೀತಿಯಾದಂತಹ ಟೀ ಶರ್ಟ್ ಪದ್ಧತಿ ಅಂತ ಹೊಸ ಪದ್ಧತಿ ಇದು. ನಾವು ಓದ್ತಿರೋ ಟೈಮ್ನಲ್ಲಿ ಇರಲಿಲ್ಲ. ನಾನು ಕೂಡ ಈಗ 2011ರಲ್ಲಿ ಪ್ರಾರಂಭ ಆಗಿರೋಂಥದ್ದು. ಅದಕ್ಕೆ ಪೂರಕವಾಗಿ ಕ್ರಿಯೇಟ್ ಮಾಡಬೇಕು. ನಮ್ಮ ಶಾಲೆಗಳು ಕೂಡ ಯಾವುದೇ ಪ್ರೈವೇಟ್ ಶಾಲೆಗೆ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ನಮ್ಮ ಅಶೋಕಪುರಂನ ಎಲ್ಲ ಯುವಕ ಮುಖಂಡರುಗಳು, ಎಲ್ಲ ಯುವಕ ಮಿತ್ರರು ಈ ಒಂದು ದಿವಸ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರಿಗೆ ಟೀ ಶರ್ಟ್ ಅನ್ನು ವಿತರಣೆಯನ್ನ ಮಾಡಿದ್ದಾರೆ. ಅದರಿಂದ ಮತ್ತೊಮ್ಮೆ ಅವರೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾನು ಶಾಸಕನಾಗಿದ್ದ ಮೇಲೆ ಮೊದಲನೇ ಕಾರ್ಯಕ್ರಮ ಈ ಒಂದು ಶಾಲೆಯಲ್ಲಿ ನಾನು ಪ್ರಾರಂಭವನ್ನು ಮಾಡುವಂಥದ್ದು. ಆ ಒಂದು ದಿವಸ CSRನ ಮೂಲಕ ನೆಸ್ಲೆ ಕಂಪ್ನಿಯವರು ಉಚಿತವಾಗಿ ಇಲ್ಲೊಂದು ಟಾಯ್ಲೆಟ್ ಅನ್ನು ನೀಡುವಂಥದ್ದು, ಅದು ಮೊದಲನೇ ನನ್ನ ಕಾರ್ಯಕ್ರಮ. ಅದರಿಂದ ಈ ಒಂದು ಶಾಲೆ ತುಂಬ ಒಳ್ಳೆಯ ವಾತಾವರಣ ಇದೆ. ಅದರಿಂದ ತಾವೆಲ್ಲರೂ ಕೂಡ ಇದಕ್ಕೆ ಪೂರಕವಾಗಿ ಶಾಲೆಗೆ ಸಂಬಂಧಪಟ್ಟಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮುಕ್ತವಾಗಿ ನನ್ನ ಹತ್ರ ತಾವು ಬಂದು ಚರ್ಚೆನೆ ಮಾಡಿ ಇದೇನಿದೆ ನಾವು ಕೂಡ ಕೂತಿ
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಮಾಜ ಸೇವಕ ಪದ್ಮನಾಭರಾವ್ ಮಾತನಾಡಿ, Druvanarayan ಒಬ್ಬ ಅಪರೂಪದ ರಾಜಕಾರಣಿ. ನಾನು ಕಂಡ ಅತ್ಯುತ್ತಮ ರಾಜಕಾರಣಿಗಳಲ್ಲಿ ಇವರು ಕೂಡ ಒಬ್ರು. ಅವರು ಸಂಸದರಾಗಿ ಈ ಭಾಗದಲ್ಲಿ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಅವರ ಕಾರ್ಯವೈಖರಿಯನ್ನ ಸ್ಮರಿಸಿದ್ರು.
ಮಾಡ್ತಾರೆ.
ಪ್ರಗತಿ ಬಗ್ಗೆ ನಮ್ಮ ಶಾಸಕ Druvanarayan ಅವರು, ನಾನು ಜೀವನದಲ್ಲಿ ನೋಡಿರುವಂಥ ಉತ್ತಮವಾದ ರಾಜಕಾರಣಿಗಳಲ್ಲಿ ಒಂದು ನೇತ ಶ್ರೀನಿವಾಸ ಪ್ರಸಾದ್ ಅವರು, ಇನ್ನೊಬ್ಬರು Druvanarayan ಅವರು. ನಮ್ಮ nanjangudu ಕ್ಷೇತ್ರಕ್ಕೆ ಒಬ್ಬರು ಬಿಟ್ಟರೆ ಬಹಳ ಉತ್ತಮವಾದ ಎಂಪಿಗಳನ್ನ ಕೊಡುಗೆ ಕೊಟ್ಟಿದೆ. ಏನು ಚಾಮರಾಜನಗರ ಕ್ಷೇತ್ರ ಇದೆಯಲ್ಲ, ಅದು ಬಹಳ ಉತ್ತಮವಾದವ್ರನ್ನೇ ಆಯ್ಕೆ ಮಾಡಿ ಕಳಿಸಿದೆ. ಅದು ರಾಜೇನವ್ರು ಇರ್ಬೋದು, Druvanarayan ಇರ್ಬೋದು, ಪ್ರಸಾದ್ ಇರ್ಬೋದು, ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದೆ. ಬಟ್ Druvanarayan ಏನಪ್ಪಾ ಅಂತಂದ್ರೆ, ಅವ್ರು ಮಾಡ್ತಿದ್ದ ಏನು 7x24 ಕೆಲಸ ಇದೆಯಲ್ಲ, ಅದನ್ನೆಲ್ಲ ನೆನೆಸ್ಕೋಬೇಕು. ಕಾರಣ ಏನು ಅಂದರೆ, ರಾಜಕೀಯವಾಗಿ ನಾವು ಪ್ರಸಾದ್ ಕಡೆ ಇರ್ಬೋದು ಅಥವಾ ಅವರು ಆತ್ಮೀಯತೆಗೆ ನಮಗೇನು ಕುಂದುಕೊರತೆ ಆಗಿರಲಿಲ್ಲ. ಆದರೆ ನಾನು ಕಂಡಂಥ ಶ್ರೇಷ್ಠ ರಾಜಕಾರಣಿಗಳಲ್ಲಿ Druvanarayan ಅವರು ಒಬ್ಬರು. ಅವರ ಒಂದು ಜನ್ಮ ದಿನಾಚರಣೆ ತಾವು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದರೆ,
ಇದೇ ಸಂದರ್ಭ ಶಾಲಾ ವಿದ್ಯಾರ್ಥಿಗಳಿಗೆ ವೇದಿಕೆ ಮೇಲಿನ ಗಣ್ಯರು ಸಮವಸ್ತ್ರ ವಿತರಣೆ ಮಾಡಿದ್ರು. ಸಮವಸ್ತ್ರಗಳನ್ನು ಕೊಡುಗೆಯಾಗಿ ನೀಡಿದ ಅಶೋಕಪುರಂನ ಚಂದ್ರು ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರನ್ನ ಇದೇ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ನಡೆಸಿಕೊಟ್ಟ ನೃತ್ಯ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದ್ವು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಧರ್ಮರತ್ನಾಕರ್, ಮಾಜಿ ಅಧ್ಯಕ್ಷ ಮುದ್ದು ಮಾದೇಗೌಡ, ಮುಖಂಡರುಗಳಾದ ಕುಮಾರ್, ಪ್ರಕಾಶ್, ಸಿದ್ದಪ್ಪ ಸ್ವಾಮಿ, ಶ್ರೀನಿವಾಸ್, ರಾಜೇಶ್, ದೇವರಾಜು ಸೇರಿದಂತೆ ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು.